ಎಲ್ಲರೂ ನಮ್ಗಿಂದ ನಟಿಯಾಗಿ ಇವತ್ತು ನನ್ನ ಮಹಿಳೆಯಾಗಿ ನಾವು ಸಪೋರ್ಟ್ ಮಾಡಕ್ಕೆ ಬಂದಿದ್ದೀನಿ ಸೊ ಅವ್ರಿಗೆ ಒಳ್ಳೇದಾಗಿ ಈ ಒಂದು ಪಕ್ಷದಿಂದ ಅವರು ಸಕ್ಸಸ್ಫುಲ್ ಆಗಲಿ ಆ ಶಿವಣ್ಣ ಹೇಳಿದಂಗೆ ಇಲ್ಲಿ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಪ್ರಿಯಾ ಹಾಸನ್ ಮಾತಾಡ್ತೀನಿ ನಟಿ ನಿರ್ದೇಶಕಿ ನಿರ್ಮಾಪಕಿ ಇವತ್ತು ನಾವೆಲ್ಲ ಇಲ್ಲಿ ಶಿವಣ್ಣನ ಮನೇಲಿ ಇದ್ದೀವಿ ನಮ್ಮ ಗೀತಾಕಾಯಿದ್ದಾರೆ ಗೀತಾ ಶಿವರಾಜ್ ಕುಮಾರ್ ಅವರು ಶಿವಮೊಗ್ಗ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಸೊ ಅವರಿಗೆ ಬೆಂಬಲಿಸೋದಕ್ಕೋಸ್ಕರ ನಾವು ನಮ್ಮ ಚಿತ್ರರಂಗ ವಾಣಿಜ್ಯ ಮಂಡಳಿಯವರು ಹಾಗೂ ನಮ್ಮ ಪ್ರೊಡ್ಯೂಸರ್ ಅಸೋಸಿಯೇಷನ್ ಅವರೆಲ್ಲ ನಾವಿಲ್ಲಿ ಸೇರಿದ್ದೀವಿ ಮಹಿಳೆಯರು ಎಲ್ಲ ರಂಗದಲ್ಲೂ ಇದ್ದಾರೆ ಇವತ್ತು ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ ಮಹಿಳೆಯರ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರು ಏನಿದ್ದಾರೆ ಅವರು ಎಂಬತ್ತು ಸಿನಿಮಾಗಳನ್ನ ನಿರ್ಮಾಣ ಮಾಡಿದಂತ ಏಕೈಕ ಮಹಿಳಾ ನಿರ್ಮಾಪಕಿ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಅನ್ಸುತ್ತೆ ಅಂತವರ ಸೊಸೆ ಇವತ್ತು ಗೀತಾ ಶಿವರಾಜ್ ಕುಮಾರ್ ಅವರು ಅದೇ ಒಂದು ಧೈರ್ಯ ಅವರಲ್ಲಿ ಇರತ್ತೆ ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ ಶಿವಣ್ಣ ಅವರ ಧರ್ಮಪತ್ನಿ ಮತ್ತೆ ಬಂಗಾರಪ್ಪ ಅವರ ಮಗಳು ಮಧು ಬಗಾರಪ್ಪ ಅವರಂತ ಸಹೋದರರಿದ್ದಾರೆ ಅವ್ರಿಗೆ ತುಂಬಾ ಅವ್ರಿಗೊಂದು ಒಳ್ಳೆ ವೇದಿಕೆ ಇದೆ ನಿಜವಾಗ್ಲೂ ಅವರು ಈ ಒಂದು ಎಲೆಕ್ಷನ್ ಅಲ್ಲಿ ಸಕ್ಸಸ್ಫುಲ್ ಆಗಿ ಬರ್ತಾರೆ ಅನ್ನೋ ನನ್ನ ಸಂಪೂರ್ಣ ನಂಬಿಕೆ ಇದೆ ಇವತ್ತು ಶಿವಣ್ಣ ಅವ್ರು ತುಂಬಾ ಚೆನ್ನಾಗಿ ಮಾತಾಡಿದ್ರು ನನಗಂತೂ ತುಂಬಾ ಖುಷಿ ಆಯ್ತು ಯಾಕೆ ಹೇಳ್ತಾ ಅಂದ್ರೆ ಹೆಣ್ಮಕ್ಳನ್ನ ಅವರು ತುಂಬಾ ಪ್ರೋತ್ಸಾಹಿಸಿ ಬೆಂಬಲಿಸಿ ಮಾತಾಡಿದ್ರು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ವೇರ್ ದೇರ್ ಇಸ್ ಅ ವಿಲ್ ದೇರ್ ಇಸ್ ಎ ವೇ ನಾವು ಮನ್ಸಿದ್ದಲ್ಲಿ ಮಾರ್ಗ ಅಂತ ಹೇಳ್ತಾರೆ ನಾವು ಮನ್ಸ್ ಮಾಡ್ಬೇಕಷ್ಟೇ ಎಲ್ಲದಕ್ಕೂನು ಹಾಗೆ ಎಲ್ಲರೂ ಅವ್ರವರ ಒಂದು ಮನೇಲಿರುವಂತ ಮಹಿಳೆಯರನ್ನ ಪ್ರೋತ್ಸಾಹಿಸಿ ಯಾವುದೇ ರಂಗದಲ್ಲಾಗಿರ್ಬೋದು ಅವ್ರಿಗೆ ಏನ್ ಇಂಟ್ರೆಸ್ಟ್ ಇರುತ್ತೆ ಅದನ್ನ ಅವ್ರು ಪ್ರೋತ್ಸಾಹಿಸಿದ್ರೆ ನಿಜವಾಗ್ಲೂ ಮಹಿಳೆಯರು ಸಹ ಮೇಲ್ ಬರ್ತಾರೆ ಒಳ್ಳೇದಾಗ್ಲಿ ಅಹ್ ನಾನು ಮನ್ಸ್ ಪೂರ್ತಿಯಾಗಿ ನಾನು ಅವ್ರಿಗೆ ಆಶಿಸ್ತೀನಿ ಅವ್ರು ಯಶಸ್ವಿಯಾಗಿ ಬರ್ಲಿ ಮತ್ತೆ ರಾಜಕೀಯ ರಂಗದಲ್ಲಿ ಇನ್ನ ಉನ್ನತ ಮೆಟ್ಟಕ್ಕೆ ಇನ್ನ ಹೆಚ್ಚಿನ ಹೆಸರು ಮಾಡ್ಲಿ ಇನ್ನ ಉನ್ನತ ಮಟ್ಟಕ್ಕೆ ಅವರು ಬೆಳೀಲಿ ಅಂತ ನಾನು ಆಶಿಸ್ತೀನಿ ನೀವೆಲ್ಲರೂ ಸಹ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು